ಎಲ್ಲರಿಗೂ ಶುಭೋದಯ ಗೆಳೆಯರೇ. ಇವತ್ತು ನಾವು ವಿಡಿಯೋ ಮಾಡ್ತಿರೋ ಒಂದು ಉದ್ದೇಶ ಬಂದು, ಈಗ ಟೈಮ್ ಬಂದು ಸರಿಸುಮಾರು ನೀವು ನೋಡ್ತಾ ಇದ್ದೀರಾ, ಈ 2:28 ಅಂತ, 2:30. ಸೊ ನೋಡ್ತಾ ಇದ್ದೀರಾ, ಈಗ ನಾನು ಏನಪ್ಪ ಬೆಳಗ್ಗೆ ಇಷ್ಟೊತ್ತಿಗೆ ಬಂದಿದ್ದೀನಿ ಅಂದರೆ, ನಿಮ್ಗೆ ಗೊತ್ತಿರೋಂಗೆ ಕಾಲೇಜ್ ಕಡೆಯಿಂದ ನಮ್ಮನ್ನೆಲ್ಲ ಇಂಡಸ್ಟ್ರಿಯಲ್ ವಿಸಿಟ್ ಅಂತ RBI ಮತ್ತು ಐಕಿಯಾ ಕರ್ಕೊ ಹೋಗ್ತಿದ್ದಾರೆ. ಸೊ ಅದಕ್ಕೆ ನಾನು ಇಷ್ಟು ಬೇಗ ಎದ್ದು ಬಂದಿದ್ದೀನಿ. ಏನಕ್ಕೆ ಎದ್ದು ಬಂದಿದ್ದೀನಿ ಅಂತ ಹೇಳ್ತೀನಿ. ನೋಡ್ತಾ ಇದ್ದೀರಾ, ರಾಯರ ಒಂದು ಸನ್ನಿಧಾನಕ್ಕೆ ಎಲ್ಲರೂ ಕೈ ಮುಕ್ಕೊಳ್ಳಿ, ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡಲಿ ದೇವರು ಅಂತ ಹೇಳ್ತಾ, ಏಂತಕಪ್ಪ ಇವತ್ತು ಇಷ್ಟು ಬೇಗ 6, ಸಾರಿ 6 ಅಂತೀನಿ, 2:30ಗೆ ಎದ್ದು ಬಂದಿದ್ದೀನಿ ಅಂದರೆ, ನಮ್ಮನ್ನೇನು ಈ ವೆಸ್ಟರ್ನ್ ಘಾಟ್ ಕಡೆಗೆ ಇದಕ್ಕೇನು ಟ್ರಿಪ್ಗೆ ಏನು ಕರ್ಕೊ ಹೋಗ್ತಿಲ್ಲ, ಕರ್ಕೊ ಹೋಗ್ತಿರೋದು ಬೆಂಗಳೂರಿಗೆ. ಆದರೆ ಮ್ಯಾಟ್ರ್ ಏನು ಅಂದರೆ, ಸೊ ಅಲ್ಲಿಗೆ ಹೋಗಬೇಕು ಅಂದರೆ ನಾವಿಂದ ಬೇಗ ಬಿಡಬೇಕು. I think Tumakuru private ಬಸ್ಸೇ ಇದೆ, ಸುಮ್ಮನೆ ರಿಸ್ಕ್ ಯಾಕೆ, ಪ್ರೈವೇಟ್ಗೆ ಎತ್ಕೊಂಬಿಡೋಣ, ಇಲ್ಲ ಅಲ್ಲೋಗಿ ನಿಂತ್ಕೊಳ್ಳೋಣ. ಸೊ ನನಗೆ ಗೌರ್ಮೆಂಟಲ್ಲಿ ಕೇಳಿದಾಗ ಬಂದಿದ್ದು ಒಂದು ಇನ್ಫಾರ್ಮೇಷನ್ ಏನು ಅಂದರೆ, ಸರ್ 3 ಗಂಟೆಗಿದೆ, 2:30ಗೆ ಬರ್ರಿ, ಅದು ಬಸ್ ಸ್ಟ್ಯಾಂಡ್ಗೆ ಬರಲ್ಲ, ಹಿಂಗೆ ಹೋಗುತ್ತೆ ಅಂತ ಅಂದರು. ಸೊ ಹಾಗಾಗಿ ನಾನೇನು ಮಾಡಿದೆ ಅಂದರೆ, ಬೇಗ ಎದ್ದು 1 ಗಂಟೆಗೆ ಎದ್ದು ಸ್ನಾನ ಗೀನ ಮಾಡಿ, ನೈಟ್ ಬಂದಿದ್ದೆ 10:30 11 ಗಂಟೆಗೆ ನಾನು ಬಂದಿದ್ದು ಮನೆಗೆ. ಎಲ್ಲೋಗಿದೆ ಅಂದರೆ ನೈಟ್ ಒಂದು ಶೂಟ್ ಇತ್ತು ರಾಮನಗರದಲ್ಲಿ. ಸೊ ಅಲ್ಲಿಂದ ಬಂದು ಇಲ್ಲಿ ಬಂದು ಮತ್ತೆ ನಾನು ನೋಡ್ತಾ ಇದ್ದೀರಲ್ಲ, ಗಣೇಶನ ಆಶೀರ್ವಾದನ ತಗೊಳ್ಳಿ, ಮೊದಲು ಗಣೇಶ ಮುಖ್ಯ. ಸೊ ಅಲ್ಲಿಂದ ಬಂದು ನೈಟು 1 ಗಂಟೆಗೆ ಎದ್ದು ರೆಡಿಯಾಗಿ ಈಗ ಮತ್ತೆ ಹೋಗ್ತಾಯಿದ್ದೀನಿ. ಸೊ 6 ಗಂಟೆಗೆ ಬಿಡಬೇಕು ಅಂದಿದ್ದಾರೆ. ನನಗೆ ಪ್ರಾಬ್ಲಮ್ ಆಗಿದ್ದೇನು ಅಂದರೆ, ಬಸ್ ಕೇಳಿದಾಗ ಅಲ್ಲಿ ಹೇಳಿದ್ದು 3 ಗಂಟೆ, ಅದು ಬಿಟ್ಟರೆ 5:15 ಅಂತ. ಸೊ ನಾನು 5:15ಗೆ ಬಂದರೆ ಪಕ್ಕ ಹೋಗೋಕ್ಕಾಗಲ್ಲ. ಸೊ ನೋಡೋಣ ಇರಲಿ ಅಂದ್ಬಿಟ್ಟು ಇಷ್ಟೊತ್ತಿಗೆ ಎದ್ದು ಬಂದಿದ್ದೆ. ಬಟ್ ಇನ್ನು ಬಸ್ಸು ಏನೂ ಸಿಕ್ಕಿಲ್ಲ. ಇದನ್ನು ಹೇಳೋಕ್ಕೆ ಅಂದರೆ ವೀಡಿಯೋ ಮಾಡ್ತಾ ಇರೋ ಒಂದು ಉದ್ದೇಶ. ಸೊ ಬನ್ನಿ, ಇವತ್ತು RBI industrial ವಿಸಿಟ್ಗೆ ಕರ್ಕೊಯ್ತಿದ್ದಾರೆ, ಏನಿದೆ ನೋಡ್ಬಿಟ್ಟು ನಿಮಗೂ ಹೇಳ್ತೀನಿ. ಸೊ ಇವತ್ತಿನ ಬೆಳಗಿನ ಶುಭ ನುಡಿ ಬಂದು, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಸ್ವಾಮಿ ವಿವೇಕಾನಂದ ಅವರು ಹೇಳಿರುವಂತಹ ಮಾತಿದು. ಸೊ ನೀವೆಲ್ಲ ವೇಕಪ್ ಆಗಿ, ಇದು ಬರ್ತಿದೆ ಇಂಟರ್ನಲ್ಸ್ಗಳು, ಬೇಗ ಓದಿ. ನೋಡಿ, ಇಲ್ಲಿ ಒಂದು ದೇವ್ರ ಚಾಮುಂಡೇಶ್ವರಿ ದೇವರಿದೆ. ಸೊ ಅಲ್ಲಿ ಕೃಷ್ಣ ಮಂತ ಏನಿದೆ, ಸಮುದ್ರ ಮಂಥನ ಆದಾಗ ಇದು ಮಾಡಿರೋದೊಂದು ಥೀಮ್ ಮಾಡಿದ್ದಾರೆ. ಏನಪ್ಪ ಇದು ಕುಣಿಗಲಲ್ಲಿ ಅಂದರೆ ಗಣೇಶನ ಬಿಡ್ತಿದ್ದಾರೆ. ಸೊ ಎಲ್ಲರೂ ಬಂದು ಆ ಒಂದು ಕಾರ್ಯದಲ್ಲಿ ನಿಮ್ಮ ಒಂದು ಪಾತ್ರ ವಹಿಸಿ. ಸೊ ಇಷ್ಟು ಹೇಳ್ತಾ ಸಿಗೋಣ, ಬಾಯ್ ಬಾಯ್. ಎಲ್ಲರಿಗೂ ಆರಾಮಾಗಿರಿ, ಆರಾಮಿದ್ದೀರಲ್ಲ? ಸೊ ಇನ್ನು ಎತ್ಕೊಳ್ಳೋಣ.
ಸೊ ಗೈಸ್, ಇಲ್ಲಿ ಏನಾಯಿತು ಅಂದರೆ, ಇಲ್ಲಿ ನಮ್ಮ ಕಂಡಕ್ಟರ್ ಅಣ್ಣ ಬಂದು ಪಾಸ್ ನಡೆಯಲ್ಲ ಅಂತ. ಸೊ ನಾನು ಜಾಸ್ತಿ ಮಾತಾಡೋಕೆ ಹೋಗಲಿಲ್ಲ, ಯಾಕೆ ಅಂದರೆ ನಿನ್ನೆ ನಾವು ಒಂದು ಶೂಟ್ಗೆ ಹೋದಾಗ ನಮಗೂ ಗೊತ್ತಾಯಿತು, ಸೊ ನೈಟ್ ಹೊತ್ತು ಪಾಸ್ ನಡೆಯಲ್ಲ ಅಂತ. ಬಟ್ ನಾನು ಕಾಲೇಜಿಗೆ ಬರ್ತಿದ್ದೆ, ಸೊ ವಾದ ಮಾಡ್ಬೋದಾಯಿತು. ಬಟ್ ಬೆಳಗ್ಗೆ ಪಾಪ ಅಟ್ಲೀಸ್ಟ್ ಅವ್ರಿಗೂ ಒಂದು ಇದಿರುತ್ತೆ ಅನ್ನೋದಕ್ಕೋಸ್ಕರ ಸುಮ್ಮನಾದೆ. ಸೊ ಈಗೆಲ್ಲ ಸೈಲೆಂಟ್ ಆಗಿರೋದು ಒಂಥರ ಏನೋ ಗೊತ್ತಿಲ್ಲ, ಏನಾದ್ರು ಅಲ್ಲಿ ತಪ್ಪು ನಡೀತಿದೆ ಅಂದರೆ ಕೇಳ್ಬಿಡ್ಬೇಕು. ಸೊ ಆದರೆ ಕೇಳಿಲ್ಲ. ಓಕೆ, ಕಂಡಕ್ಟರ್ ಅಣ್ಣಂಗೆ ಟಿಕೆಟ್ ಕೊಟ್ಟು, ಸೊ ಏನು ನೋಡ್ತಾ ಇರಲ್ಲ, ಬಸ್ ಪೂರ ತುಂಬೋರು ನಿಂತವ್ರೆ ಅಂದರೆ ನನಗೆ ಇನ್ನೇನು ಹೇಳಬೇಕು ಅಂತಲೇ ಅರ್ಥ ಆಗಲಿಲ್ಲ. 3 ಗಂಟೆ ಜಾವದಲ್ಲಿ ಇಷ್ಟು ಜನ ನಿಂತವ್ರೆ ಅಂದರೆ ಏನು ಮಾಡೋದು? ಹಾಂ, ಸೊ ಗೈಸ್, ನೋಡ್ತಾ ಇದ್ದೀರಲ್ಲ, 3:41. ಸೊ ಈಗ ಬಂದು ರೀಚ್ ಆಗಿದ್ದೀನಿ ತುಮಕೂರಿನ ಬಸ್ ಸ್ಟ್ಯಾಂಡಲ್ಲಿ. ಸೊ ಎಷ್ಟೊಂದು ಜನ ಮಲಗಿದ್ದಾರೆ, ಬಸ್ಗಳು ತುಂಬ ನಿಂತಿದೆ ಆ ಸೈಡಲ್ಲಿ. ಸೊ ಇನ್ನೇನು ಇಲ್ಲಿ ಬಂದಿದ್ದೀನಿ, ನೋಡೋಣ ಎಷ್ಟು ಗಂಟೆಗೆ ಹೋಗ್ಬೋದು ಅಂತ. ಮೈಸೂರು ಮಸ್ಕಿ, I think ಇದು ಕುಣಿಗಲ್ ಮೇಲೆ ಹೋಗುತ್ತೆ ಅನ್ಕೋತೀನಿ. ಸೊ ಇನ್ನೇನಿಲ್ಲ, 5:30 ಗಂಟೆ ಇಲ್ಲೇ ಟೈಮ್ ಪಾಸ್ ಮಾಡಬೇಕು, ಏನು ಮಾಡೋದು ಏನೋ ಗೊತ್ತಿಲ್ಲ. ಸೊ ಇವು ಟೋಟಲ್ ಅಲ್ಲಿ ಮಕ್ಕರಾಗಿರೋದೇ ಆಯಿತು. ಸೊ ಮಕ್ಕರೇನಿಲ್ಲ, ಬಡಿಸ್ತಿರೋದೊಂದು ಮರ್ತ್ಬಿಟ್ಟಿದ್ದೀನಿ, ಅದೊಂದೇ ಮಕ್ಕರ್ ಅನಿಸಿದ್ದು. ಟೈಮ್ ಪಾಸ್ ಹೇಗೆ ಮಾಡೋದು ಏನೋ ಗೊತ್ತಿಲ್ಲ, ನೋಡೋಣ. ಮುಕ್ಕಾಲು ಅವರಲ್ಲಿ ಹೊಡ್ಕೊಂಬಂದ ಡ್ರೈವರು, ಅವನಿಗೊಂದು ಅಪ್ರಿಷಿಯೇಟ್ ಮಾಡ್ತಾ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಮತ್ತೆ.